ಸಂಸದ ಅನಂತ್ ಕುಮಾರ್ ಹೆಗಡೆಗೆ ತಲೆ ಸರಿಯಿಲ್ಲ, ಸುಮ್ಮನೆ ಹುಚ್ಚಾಪಟ್ಟೆ ಏನೋ ಮಾತನಾಡ್ತಾರೆ. ಚುನಾವಣೆ ಬಂದಾಗ ಇಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಜನರಲ್ಲಿ ಆಸಕ್ತಿಯನ್ನ ಮೂಡಿಸ್ತಾರೆ. ಅವರ ಹೇಳಿಕೆಗೆ ಮಹತ್ವ ಕೊಡುವುದು ಅವಶ್ಯಕತೆ ಇಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಮಂಡ್ಯದಲ್ಲಿ ತಿಳಿಸಿದರು.
ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಂದಿನ 5 ವರ್ಷ ಸಿದ್ದರಾಮಯ್ಯ ಸಿಎಂ. ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ವಿಚಾರ, ಯತೀಂದ್ರ ಹೇಳಿಕೆ ಗಮನಿಸಿದ್ದೇನೆ. ಅವರ ಹೇಳಿಕೆ ಹಿಂದೆ ಏನು ಅಡಗಿದೆ ಅಂತ ನನಗೆ ಗೊತ್ತಿಲ್ಲ. ಜೊತೆಗೆ ಡಿಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ಸಹ ನಾನು ನೋಡಿದ್ದೇನೆ. ಡಿಕೆ ಅವರು ಉತ್ತಮ ನಾಯಕ. ಅವರು ಹೇಳಿಕೆಯಲ್ಲಿ ಏನಾದರೂ ಇರುತ್ತೆ, ನಾನು ಬೆಂಬಲವನ್ನ ಸೂಚಿಸುತ್ತೇನೆ. ಬಿಜೆಪಿಯವರು ಚುನಾವಣೆ ಸಂದರ್ಭದಲ್ಲಿ ರಾಮ ಮಂದಿರ ಉದ್ಘಾಟನೆ ಮಾಡೋದು ಅಥವಾ ಪುಲ್ವಾಮಾ ದಾಳಿ ಮಾಡಿಸುವಂತದ್ದು, ಇದು ಓಟು ಗಳಿಸುವ ಕೆಲಸವನ್ನ ಮಾಡ್ತಾರೆ. ನಮ್ಮ ಊರಿನಲ್ಲೂ ರಾಮ ಮಂದಿರ ಇದೆ, ಎಲ್ಲಾ ಕಡೆ ಉದ್ಘಾಟನೆಯಾಗ್ತಿದೆ ಎಂದರು.
ಅನಂತ್ ಕುಮಾರ್ ಹೆಗ್ಡೆಗೆ ತಲೆ ಸರಿ ಇಲ್ಲ, ಸುಮ್ಮನೆ ಹುಚ್ಚಾಪಟ್ಟೆ ಏನೇನೋ ಮಾತಾಡ್ತಾನೆ. ಅವರೆಲ್ಲ ಬರ್ತಕ್ಕಂಥದ್ದು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಈ ಥರ ಒಂದು ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಜನಗಳಲ್ಲಿ ಏನೋ ಒಂದು ಆಗ್ತಾಯಿದೆ ಅನ್ನೋ ಒಂದು ಆಸಕ್ತಿಯನ್ನು ಮೂಡಿಸೋಕೆ ವ್ಯವಸ್ಥೆಯನ್ನು ನಾವು ಮಾಡ್ತಾಯಿದ್ದಾರೆ. ಅವ್ರ ಹೇಳಿಕೆಗಳ ಬಗ್ಗೆ ಹೆಚ್ಚಿನ ಒಂದು ಇದು ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಈಗ ಅದು ಯತೀಂದ್ರ ಅವರ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು, ನಾನು ಕೂಡ ಗಮನಿಸಿದ್ದೀನಿ. ಬಟ್ ಆ ಹೇಳಿಕೆ ಹಿಂದೆ ಏನು ಅಡಗಿದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಅವರು ಕೂಡ, ನಾನು ಡಿ.ಕೆ. ಶಿವಕುಮಾರ್ ಅವರ ಒಂದು ಹೇಳಿಕೆಯೂ ಕೂಡ ನಾನು ನೋಡಿದ್ದೀನಿ. ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ, ಅವರು ಉತ್ತಮವಾದ ನಾಯಕ, ಅವರು ಏನಾದ್ರು ಕೊಟ್ಟಿದ್ರೆ ಅದರಲ್ಲಿ ಒಂದು ಹಿಂದೆ ಏನಾದ್ರು ಇರ್ತದೆ ಅನ್ನೋದು ಮಾತನ್ನು ಕೂಡ ಡಿ.ಕೆ. ಶಿವಕುಮಾರ್ ಅವರು ಹೇಳಿದರೆ ನಾವು ಇದಕ್ಕೆ ಬೆಂಬಲವನ್ನು ಸೂಚಿಸ್ತೇವೆ. ಎಲ್ಲ ನಮ್ಮೂರಲ್ಲೂ ಒಂದು ರಾಮ ಮಂದಿರ ಐತೆಪ್ಪ, ಎಲ್ಲ ಕಡೆನೂ ಉದ್ಘಾಟನೆ ಆಯ್ತದೆ, ಏನು ಮಾಡೋಕ್ಕಾಯ್ತದೆ? ಸುಮ್ಮನೆ BJPಯವರು ಇದನ್ನು ಒಂದು ದೊಡ್ಡದು ಈ ಚುನಾವಣೆ ಸಂದರ್ಭದಲ್ಲಿ ಈ ರಾಮ ಮಂದಿರ ಉದ್ಘಾಟನೆ ಮಾಡುವಂಥದ್ದು, ಇಲ್ಲ ಯಾವುದೋ ಪುಲ್ವಾಮಾ ದಾಳಿ ಮಾಡಿಸುವಂಥದ್ದು, ಈ ಥರ ಬೇರೆ ಬೇರೆ ವಿಚಾರಗಳ ಬಗ್ಗೆ ಅವರು ಮಾಡಿಕೊಂಡು ಓಟನ್ನು ಗಳಿಸ್ಲಿಕ್ಕೆ ನಾವು ಮಾಡ್ತಾಯಿದ್ರು. ನಮ್ಮೂರಲ್ಲಿರ್ತಕ್ಕಂಥ ರಾಮ ಮಂದಿರದಲ್ಲೇ ನಾವು ಪೂಜೆ ಮಾಡ್ತೀವಿ. ಈ ಚುನಾವಣೆ ಸಂದರ್ಭದಲ್ಲಿ ಇವೆಲ್ಲ ನಡೀತದೆ, ಇವೆಲ್ಲ ಸಹಜವಾದ್ದು. ಅದಕ್ಕೇನು ಹೆಚ್ಚಿನ ಒಂದು ಇದು ಮಹತ್ವವನ್ನು ಕೊಡುವಂಥದ್ದು ಅವಶ್ಯಕತೆ ಏನಿಲ್ಲ. BJPಯವರು ಚುನಾವಣೆಗೋಸ್ಕರ ಈ ರಾಮ ಮಂದಿರ ಮಾಡ್ತಾಯಿದ್ದಾರೆ ಅಷ್ಟೆ.